ನಮ್ಮಲ್ಲಿ ಈಗ ನಂಜುಂಡೇಗೌಡರು ಸವಿಸ್ತಾರವಾಗಿ ಹೇಳಿದ್ದಾರೆ, 14ರ ಪೂರ್ವ, 14ರ ನಂತರ. 14ರ ನಂತರ ಬರೋರಿಗೆ ಎಲ್ಲ ಹೈಯರ್ ಪೆನ್ಷನ್ ಬರುತ್ತೆ. ಅದಕ್ಕೆ court order, supreme court order ಇದೆ. ಅದು ತಕ್ಕನಾಗಿ ತಾವುಗಳೆಲ್ಲರೂ ಸಹ ಅಪ್ಲಿಕೇಶನ್ ಹಾಕಿದ್ದೀರಾ. ಅದಕ್ಕೆ ನಿಮ್ಮದೆಲ್ಲ ಪರಿಶೀಲನೆ ಮಾಡಿ ನಿಮಗೆಲ್ಲ ಬರುತ್ತೆ. ಈ ನಮ್ಮ ಹೋರಾಟ ಏನು, 14ಕ್ಕಿಂತ ಮುಂಚೆ ರಿಟೈರ್ಡ್ ಆದವ್ರಿಗೆ ಏನು, ಇಲ್ಲಿ ನಮ್ಮಲ್ಲಿ ಬರ್ತಿರೋಂತಹ ಪೆನ್ಷನ್ನು ಬಹಳ ಕಡಿಮೆ. ನಮ್ಮ ಒಬ್ಬರು ಗಂಡ ಹೆಂಡತಿ ಇಬ್ಬರು ಜೀವನ ಮಾಡೋದಕ್ಕೆ ಸಾಕಾಗ್ತಿಲ್ಲ. 800, 1000, 2000, 2500 ಹೈಯೆಸ್ಟ್ ಬರ್ತಾ ಇದೆ. ಇದರಲ್ಲಿ ಜೀವನ ಹೇಗೆ ಮಾಡೋದು ಅನ್ನೋ ಒಂದು ಪರಿಸ್ಥಿತಿ. ಇದನ್ನು ನಾವು ಮನದಟ್ಟು ಮಾಡಿದ್ದೀವಿ. ಕೇಂದ್ರದಲ್ಲಿ ನಮ್ಮ ಅಶೋಕ್ ರಾವತ್ ನೇತೃತ್ವದಲ್ಲಿ ಹೋದ ತಿಂಗಳು ಮಾರ್ಚಲ್ಲಿ ನಾನು, ರಮಾಕಾಂತ್ ನರಗುಂದು ಮತ್ತು ನಂಜುಂಡೇಗೌಡರು ಸಹ 3 ಸಾರಿ ಭೇಟಿ ಮಾಡಬೇಕಾಯ್ತು. ನಾವು ಹೋಗಿದ್ದೀವಿ, 3 ಸಾರಿ ಮೀಟಿಂಗಿಗೆ ಅಟೆಂಡ್ ಮಾಡಿದ್ದೀವಿ. ಅಲ್ಲಿ ಕೇಂದ್ರ ಸಚಿವರು ನೋಡಿದ್ದೀವಿ, ಮತ್ತು ಕಾರ್ಯಾಲಯ ಏನು ಲೇಬರ್ ಮಿನಿಸ್ಟ್ರಿಯಲ್ಲಿ ಕಮಿಷನರ್ನ ನೋಡಿದ್ದೀವಿ. ಅಲ್ಲಿ ಲೇಡಿ ಕಮಿಷನರು ಅವರು ಜೆನಿವಾ ಮೀಟಿಂಗ್ ಹೋಗಿದ್ರು. ಅದರಲ್ಲಿ ಠಾಕೂರ್ ಅಂತ ಒಬ್ಬರು IAS officer, joint commissioner for labour, ಅವ್ರನ್ನ ಭೇಟಿ ಮಾಡಿದ್ವು. ಭೇಟಿ ಮಾಡೋದಕ್ಕೆ ಎಷ್ಟು ಕಷ್ಟ ಅಂದರೆ ಬಹಳ ಕಷ್ಟ. ಅಲ್ಲಿ ಹೋಗಿ ಇಂಟ್ರ್ಯೂ ಕೊಡಲ್ಲ, ನಮಗೆ ಕೊಡೋದೇ ಇಲ್ಲ ಅಂತ ಕುಂತಿದ್ರು. ಕೊನೆಗೆ ನಾವು ಗಲಾಟೆ ಮಾಡಿದ್ದಕ್ಕೆ 2 ನಿಮಿಷ ಅಂತ ಹೇಳಿದರು. ಠಾಕೂರ್ ಅಂತ IAS officer, Young fellow, 45 ವರ್ಷ ಇರಬೇಕು. ಆಯಿತು, 2 ನಿಮಿಷನ ಕೊಡಿ, ನಾವು ಮಾತಾಡ್ತೀವಿ ಅಂತ ಅವರು ಚೇಂಬರಿಗೆ ಕರ್ಕೊಂಡೋಗಿ ನಮಗೆಲ್ಲ ಸೆಕ್ಯೂರಿಟಿ, ಒಬ್ಬ IAS office, IPS office ಜೊತೆಗೆ ಬರ್ತಾರೆ, ಪೊಲೀಸರು ಬರ್ತಾರೆ, ಆರ್ಮಿಯವ್ರು ಬರ್ತಾರೆ. ಕರ್ಕೊಂಡೋಗಿ ಅವರ ಚೇಂಬರ್ ಏನಪ್ಪ ಅಂದ್ರೆ ಇಷ್ಟು ಅಗಲ ಇದೆ. ಆ ಚೇಂಬರಲ್ಲಿ ಕುಂತು 2 ನಿಮಿಷ ಅಂತ ಹೇಳಿದ್ದು. ನಾವು ಅಶೋಕ್ ರಾವತ್ ಅವರು, ಸಿಂಗು, ರಮಾಕಾಂತ್, ನಾನು 4 ಜನಕ್ಕೆ ಮಾತ್ರ ಪರ್ಮಿಷನ್ ಕೊಟ್ಟಿದ್ರು. ನಾವು 45 ನಿಮಿಷ ಅವ್ರ ಜೊತೆ ಮಾತುಕತೆ ಆಡಿದ್ವಿ. 2 ನಿಮಿಷ ಇದ್ದಿದ್ದು 45 ನಿಮಿಷ ಆಯಿತು. ಅವನು ಗಾಬರಿ ಆದ, ಏನು ನಿಮ್ದು ಇಷ್ಟೊಂದು, ನನಗೆ ಗೊತ್ತಿಲ್ಲ ಅಂದ. ಅದಕ್ಕೆ ನಾವೇ ಹೇಳ್ದು, ನೋಡಿ ನಮ್ಮ ನಾಯಕರನ್ನ ನೀವೆಲ್ಲ ಕರೀರಿ, ಮಾತುಕತೆ ಕರೀರಿ, ನಾವೆಲ್ಲ ಬಂದು ನಮ್ಮಲ್ಲಿ ಆಗು ಹೋಗುಗಳು ಏನಿದೆ ವಾಸ್ತವ, EPS ಅಲ್ಲಿ ನಮಗೇನು ಮೋಸ ಮಾಡಿದ್ದಾರೆ ಅದನ್ನು ನಾವು ತಿಳಿಸ್ತೀವಿ. ನೀವೇನು ಮೋಸ ಮಾಡಿದ್ದಾರೆ ಇಲ್ಲಿ ನಿಮ್ಮ ಅಧಿಕಾರಿಗಳು, ನೀವೇನು ಉನ್ನತ ಅಧಿಕಾರಿಗಳು, ನೀವು ನಮಗೆ ಸಹಾಯ ಮಾಡಬೇಕು ಅಂತಿದ್ದೀರಾ, ಆದರೆ ಕೆಳಮಟ್ಟ ಅಧಿಕಾರಿಗಳು ನಮಗೇನು ಮೋಸ ಮಾಡಿ ತಿಳಿಸ್ತೀವಿ ಅಂತ ಹೇಳಿ ಸವಿಸ್ತಾರವಾಗಿ ಮಾತಾಡಿದ್ವಿ. ಅವನು ಬಹಳ ಒಪ್ಕೊಂಡ. ಮತ್ತೆ ನಮ್ಮ ಎಲ್ಲ ನಂಬರನ್ನು ತಗೊಂಡು ನಾನು ನಿಮಗೆ ಮೀಟಿಂಗ್ ಕರಿತೀನಿ, ಒಂದ್ಸರಿ ಬನ್ನಿ, ಇವತ್ತು ನಾನು ಭಾಳ ಅರ್ಜೆಂಟ್ ಇದ್ದೀನಿ, ಮತ್ತು ಬೇರೆ ಹೋಗಬೇಕು ಅಂತ 2 ನಿಮಿಷ ಅಂತ ಹೇಳಿದ್ರು. 45 ನಿಮಿಷ ಮಾತಾಡಿ ಟೀ ಕಾಫಿನ ಕೊಟ್ಟು ಭಾಳ ಆತ್ಮೀಯತೆಯಾಗಿ ಮಾತಾಡಿ ಕಳಿಸಿದ್ರು. ಇದು ವಾಸ್ತವ. ನಂತರ ಮತ್ತೆ ಮೊನ್ನೆ 28ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ನಾವು ಲೇಬರ್ ಮಿನಿಸ್ಟರ್ ಮನೆಗೆ ಹೋದ್ವು. ಲೇಬರ್ ಮಿನಿಸ್ಟರ್ ಮನೆಗೆ ನಾನು, ರಮಾಕಾಂತ್ ನರಗುಂದ್, ಅಶೋಕ್ ರಾವತ್, ಮತ್ತು ನಮ್ಮ ಸಿಂಗು, ಮತ್ತು ಮಹಿಳಾ ಘಟಕದ ಸದಸ್ಯರು ಹೋಗಿ, ಮತ್ತು ಅವರ ಕಾನ್ಸ್ಟಿಟ್ಯೂನ್ಸಿ ಜನ ಸ್ವಲ್ಪ ಜನ ಬಂದಿದ್ದರು, ಹೋಗಿ ಭೇಟಿ ಮಾಡಿದ್ರು. ಭೇಟಿ ಮಾಡಿದಾಗ ಅವರು ಕರ್ತೆ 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 ಅಂತ ಹೇಳ್ತಾನೆ. ನಾವೆಲ್ಲ ಯಾವಾಗ ಮಾಡ್ತೀಯಪ್ಪ ಇನ್ನು ಅಂದಾಗ ಒಂದು ಅಶ್ಯೂರೆನ್ಸ್ ಕೊಟ್ಟ, ನಿಮ್ಮ ಮೆಡಿಕಲ್ ಬೆನಿಫಿಟ್ ನಾವು ಅಪ್ರೂವ್ ಮಾಡಿಟ್ಟಿದ್ದೀನಿ, ತಾರೀಕೊಳಗೆ ಇದನ್ನು ಆರ್ಡ್ರ್ ಮಾಡ್ತೀನಿ ಅಂತ ಅವರ ಸ್ವತಃ ಬಾಯಲ್ಲಿ ಹೇಳಿದಾನೆ, ನಮ್ಮ ಮುಂದೆ ಹೇಳಿದಾನೆ, ನಾವು ರೆಕಾರ್ಡ್ ಮಾಡ್ಕೊಂಡಿದ್ದೀವಿ ಒಂದು. ಅನಂತರ ಇನ್ನು ಬಾಕಿ ಏನಿದೆ ನಮ್ಮದು ಬೇಡಿಕೆ 7,500 ಪೆನ್ಷನ್ನು, ಇದನ್ನು ಖಂಡಿತ ಮಾಡಿಕೊಡ್ತೀವಿ ಅಂತ ಹೇಳಿ ಇದನ್ನು ನಾವು ಎಲೆಕ್ಷನ್ ಆಗೋವರೆಗೂ ಕೋಡ್ ಆಫ್ ಕಂಡಕ್ಟ್ ಇದೆ, ದಯವಿಟ್ಟು ಸಹಕಾರ ಮಾಡಿ, 2 ತಿಂಗಳು ನಮಗೆ ಟೈಮ್ ಕೊಡಿ, ಮಾಡ್ತೀವಿ ಅಂತ ಹೇಳಿದ್ದು ಅಕ್ಷರಶಃ ನಿಜ. ನಾನು ಅದಕ್ಕೆ ಒಬ್ಬ ಪಾರ್ಟಿ, ಖಂಡಿತ ಮಾಡಿಕೊಡ್ತಾರೆ. ಅದಕ್ಕೆ ಯಾರು ಸಹ ಏನು ಗಾಬರಿ ಆಗಬೇಕಾಗಿಲ್ಲ, ಏನಿಲ್ಲ. ನಮಗೆ 7,500 ರೂಪಾಯಿ ಪೆನ್ಷನ್ ಸಿಗೋದು ಅಂತ ನಿಶ್ಚಯ. ಇದು ಮಾತುಕತೆ ಆಗಿದೆ. ಮತ್ತು EPS ಅವರು ರೆಕಮೆಂಡ್ ಮಾಡಿ ಫೈಲನ್ನು ಕಳಿಸ್ಕೊಟ್ಟಿದ್ದಾರೆ. ಮತ್ತು ಅನಂತರ ನೆಕ್ಸ್ಟ್ ಡೇ ಹೇಮಾ ಮಾಲಿನಿ ಕಾನ್ಸ್ಟಿಟ್ಯೂನ್ಸಿ ಮಥುರಾಗೆ ಹೋಗಿ ಹೇಮಾ ಮಾಲಿನಿ ಅವರನ್ನು ಭೇಟಿ ಮಾಡಿ ಅಲ್ಲೂ ಸಹ ನಾವು ಅವರು ಯಾರು ನೀವು ಚಿಂತೆ ಮಾಡಬೇಡಿ, ನಿಮ್ಮ ಮುಖದಲ್ಲಿ ನಗು ತರಿಸುವಂತಹ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಅವರು ಸಹ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ಇದು ಆಯಿತು. ನೆಕ್ಸ್ಟ್ ಡೇ ನಮ್ಮಲ್ಲಿ national agitation committee CWC meeting, nation wide ಮೀಟಿಂಗನ್ನು ಮಾಡಿದು ಅಲ್ಲಿ ಎಲ್ಲರ ಅಭಿಪ್ರಾಯವನ್ನು ತಗೊಂಡು ಏನು ಮುಂದೆ ಏನು ಮಾಡ್ಬೇಕು ನಾವು ಮುಂದೆ ಎಲ್ಲರ ಒಂದು ನಮ್ಮ ಒಂದು ವಿಚಾರ ಇಷ್ಟೇ, ಎಲ್ಲ ಸಂಘ ಸಂಸ್ಥೆಗಳು ಒಗ್ಗಟ್ಟಾಗಿ ನಮ್ಮ ಒಂದು ಪ್ರಯತ್ನವನ್ನು ಒಗ್ಗಟ್ಟನ್ನು ತೋರಿಸ್ಬೇಕು. ಒಂದು ಜಂತರ್ ಮಂತರ್ ನಾವು ರಾಮಲೀಲಾ ಮೈದಾನದಲ್ಲಿ ಹೋದ ವರ್ಷ ನಾವೆಲ್ಲರೂ ಹೋಗಿದ್ದು, ನೀವು ಸಹ ಭಾಳ ಜನ ಬಂದಿದ್ದೀರಾ. ಅಲ್ಲಿ ಅಸಂಖ್ಯಾತ ಸಂಖ್ಯೆಯಲ್ಲಿ ಜನ ಸೇರಿದ್ದು, 1 ಲಕ್ಷ ಜನ ಮೇಲೆ ಜನ ಸೇರಿದ್ದು. ಇದು ಸಾಲದು. ನಮ್ಮಲ್ಲಿರೋದು 75 ಲಕ್ಷ ನಿವೃತ್ತ ನೌಕರರು ರಾಷ್ಟ್ರದಲ್ಲಿ ಇದ್ದೀವಿ. ಅದೇ ಕರ್ನಾಟಕದಲ್ಲಿ ನಾವು 6,45,000 ಜನ ಇದ್ದೀವಿ. ಅದು ಏನು 2 ವರ್ಷದಿಂದ ಇದು ಮಾಹಿತಿ, ನಾನು ಹೇಳೋದಲ್ಲ, ನಮ್ಮ EPS ಅಧಿಕಾರ ಕೊಟ್ಟಿರುವಂಥ ಮಾಹಿತಿ. ಪ್ರತಿ ಜಿಲ್ಲಾವಾರು ಎಷ್ಟಿದ್ದೇವೆ ಅಂತ ಮಾಹಿತಿಯನ್ನು ತಗೊಂಡಿದ್ದೀವಿ, ಅದು ಅಷ್ಟಾಗಿದೆ. ಅದಕ್ಕೆ ಈ ಸಂಘಟನೆ ಎಲ್ಲರೂ ಸಹ ಒಗ್ಗಟ್ಟು, ನಮ್ಮ ಪೆನ್ಷನ್ ಬರೋವರೆಗೂ ಸಹ ಎಲ್ಲರೂ ಒಗ್ಗಟ್ಟಾಗಿರೋಣ, ಒಟ್ಟಿ ಸೇರೋಣ, ನಮ್ಮ ಕಾರ್ಯಕ್ರಮವನ್ನು ತೋರಿಸೋಣ. ಇದೇ ರೀತಿ ಮತ್ತೆ ಎಲೆಕ್ಷನ್ ಮುಗಿದ ಮೇಲೆ ನಮ್ಮ ರಾಜ್ಯ ಮಟ್ಟದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದಕ್ಕೆ ಕಡಿಮೆ ಕಡಿಮೆ ಅಂದರೆ ಕರ್ನಾಟಕದಲ್ಲಿ 1 ಲಕ್ಷ ಜನವನ್ನು ಸೇರಿಸಿ ಪ್ಯಾಲೇಸ್ ಗ್ರೌಂಡಲ್ಲಾಗಲಿ ಅಥವಾ ನಮ್ಮ ಫ್ರೀಡಮ್ ಪಾರ್ಕಲ್ಲಾಗಲಿ ಸೇರಿ ಒಂದು ಸಮಾವೇಶ ಮಾಡಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನು ಕರೆದು ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲರೂ ಸಹಕಾರ ಮಾಡಬೇಕು. ಈಗ ಏನಾಗಿದೆ, ಎಲೆಕ್ಷನ್ ಬಂದಿದೆ. ನಮ್ಮ ಮುಂದೆ ನಮ್ಮ ಪಾರ್ಲಿಮೆಂಟ್ರಿ ಮೆಂಬರ್ಸ್ ನಾವು 28 ಜನಕ್ಕೆ ನಾವು ನಮ್ಮ ನಂಜುಂಡೇಗೌಡರ ನೇತೃತ್ವದಲ್ಲಿ ಎಲ್ಲರ ನೇತೃತ್ವದಲ್ಲಿ ಹೋಗಿ 28 ಜನ MPಗಳನ್ನ ಎಷ್ಟು ಸತಿ ನೋಡಿದ್ದೀವಿ? ಒಂದು 10 ಸತಿ ನೋಡಿದ್ದೀವಿ. ಅವನು ಯಾವನಾರು ಬಾಯಿ ಬಿಟ್ಟನ? ಪಾರ್ಲಿಮೆಂಟಲ್ಲಿ ಅವನಿಗೆ ಬಾಯಿ ಬಿಟ್ಟಿಲ್ಲ, ಅಥವಾ ನಾವು ಹೇಳಿದ ಅವನಿಗೆ ಕಿವಿನೂ ಕೇಳಿಸಿಲ್ಲ. ಇಂತಹ ಪಾರ್ಲಿಮೆಂಟ್ರಿ ಮೆಂಬರ್ಸ್ ನಾವು ಏನು ಮಾಡಬೇಕು ಅನ್ನೋ ಒಂದು ವಿಚಾರ ಬಂತು. ಅದು ಸೆಂಟ್ರಲ್ CWC ನಮ್ಮ NACಲಿ ಒಂದು ತೀರ್ಮಾನ ತಗೊಂಡು ನಮಗೆ ಯಾರು ಸಹಕಾರ ಮಾಡಿದ್ದಾರೆ ಅವರಿಗೆ ನಾವು ಸಹಕಾರ ಮಾಡಬೇಕು. ಇಲ್ಲಿ ನಮ್ಮ ರಾಮಲೀಲಾ ಮೈದಾನದಲ್ಲಿ ನೀವೆಲ್ಲ ನೋಡಿದ್ದೀರಾ, ಅಲ್ಲಿ ಒಂದು 5-6 ಜನ MPಗಳು ಬಂದಿದ್ರು, ಬಂದು ನಮ್ಮನ್ನು ಉದ್ದೇಶಿಸಿ ಮಾತಾಡಿದರು. ಅಂಥವರಿಗೆ ನಾವು ಸಹಕಾರ ಮಾಡೋಣ. ಅವನು ಇನ್ನೊಂದು ಅಧಿಕಾರವನ್ನು ನಮಗೆ ಕೊಟ್ಟಿದ್ದಾರೆ, ರಾಜ್ಯಾಧ್ಯಕ್ಷರಿಗೆ ಮತ್ತು ಡಿಸ್ಟಿಕ್ ಬಾಡಿ ಅಧ್ಯಕ್ಷರಿಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ. ನಿಮಗೇನು ಬೇಕು, ನಿಮ್ಮ ಡಿಸ್ಟಿಕಲ್ಲಿ ಹೇಗಿದೆ ಪರಿಸರ, ಅದು ನೋಡ್ಕೊಂಡು ನೀವು ತೀರ್ಮಾನ ತಗೊಳ್ಳಿ, ಸಪೋರ್ಟ್ ಮಾಡಿ.